ಹಾಂ, ಅಂದ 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 ತೂಪಾರ. Thank you. ಹಾಂ ಹಾಂ thank you thank you thank Bluetooth on ಮಾಡು.
ಇಲ್ಲಿಗೆ ಬರಬೇಕಾದ್ರೆ ಭಯ ಕಾಣ್ತಾ ಇತ್ತು ಜನಗಳಿಗೆ. ಅಲ್ಲಿ ಸಂಗಮ ಆದ ಹಾಗೆ ಇಲ್ಲಿಯೂ ಹಾಗೆ ಗತಿಸಿ ಹೋದವರ.
ಆ್ಯಕ್ಚುಲಿ ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಅದು ನಾವು ಕೇಳಿದ್ರೆ ಸರಿ ಆಗೋದಿಲ್ಲ. ನೋಡಿ ಬಾಕಿ ಆಗಿದ್ದಾರೆ. ಹೊರಡ್ತಿದ್ದೇವೆ. ಹಂಟರ್ ರೆಡಿಯಾಗಿದೆ. ಅದೇ ರೀತಿ ಎಕ್ಸ್ಪಲ್ಸ್ ಅಲ್ಲಿ ಉಂಟು. ಬ್ಲೂಟೂತ್ ಆನ್ ಮಾಡು. ಹಂಟರ್ ರೆಡಿಯಾಗಿದೆ. ಅದೇ ರೀತಿ ನಮ್ಮ ಬಿಳಿ ಕುದುರೆ ಕೂಡ. ಫುಲ್ ಬಿಸಿಲು ಉಂಟು ಇವತ್ತು. ಹಾಂ, ರೈಟ್, ಹೋಗಲಿ ಹೋಗಲಿ. ಮೂರು ದಿವಸದಿಂದ ಜಾತ್ರೆಯಲ್ಲಿ ನಿನ್ನೆ ಹೋಗಬೇಕಿತ್ತು ನಮಗೆ.
ಹೇಳಿದಿದೇನಾ?
ಅಲ್ಲ, ಅದು ಬೇರೆ ತಂಗಾಯಿ ಅಂತೇಳಿ ಇನ್ನೊಂದು ದೇವಸ್ಥಾನ. ಅಲ್ಲಿ ಸಹ ಜಾತ್ರೆ. ಅಲ್ಲಿ ತಂಗಾಯಲ್ಲಿ ಒಂದೇ ದಿವಸ ಇದ್ದದ್ದು, ಇಲ್ಲಿ ಮೂರು.
ಇಂಡಿಕೇಟರ್ ಆಫ್ ಆಗಿಲ್ಲ.
ಯಾರ್ದು? ನಮ್ದ? ಹಾಂ. ಸಂಗಮ ಕ್ಷೇತ್ರ. ಸಂಗಮ ಕ್ಷೇತ್ರ ಅಂತ ಹೇಳಿದರೆ ಎರಡು ನದಿಗಳು ಸೇರ್ತದೆ. ಪಜಿರಡ್ಕ ಸದಾಶಿವೇಶ್ವರ ದೇವಸ್ಥಾನ. ಇದಕ್ಕೆ ಹೋಗಲಿಕ್ಕೆ ಎರಡು ರಸ್ತೆಗಳುಂಟು. ಒಂದು ನಿಡ್ಗಲ್ ಮುಖಾಂತರ ಹೋಗ್ಲಿಕ್ಕಾಗ್ತದೆ. ನಿಡ್ಗಲ್ ನಿಡ್ಗಲ್ ನಮ್ಮ ಮನೆ ಉಂಟಲ್ಲ, ಅಲ್ಲಿಂದ ಸ್ಟ್ರೈಟ್ ಹೋದರೆ ಅಲ್ಲಿಂದ ಸಹ ಹೋಗ್ಬೋದು. ಆದರೆ ನಾವು ಉಜ್ಜಿ
ಹೋಗಿದ್ದೇವೆ ನಾವು ಇಲ್ವಾ ದೇವಸ್ಥಾನಕ್ಕೆ?
ಅದು ಇದು ಉಜಿರೆಯಲ್ಲಿರುವ ಕಾರಣ, ಯಾಕಂದರೆ ನಾವು ಉಜಿರೆಯಲ್ಲಿದ್ದೇವೆ ಈಗ, ಹಾಗೆ ಹಾಗೆ ನಮಗೆ ನಿಯರೆಸ್ಟ್ ಇಲ್ಲಿಂದ ಹೋಗೋದು.
ನೋಡಿ ಪೊಲೀಸವರು.
ಹೌದು, ತೊಂದರೆ ಇಲ್ಲ, ಇರಲಿ, ಅವರ ಕೆಲಸ ಅವರು ಮಾಡ್ತಾರೆ. ಹಾಗೆ ನೋಡಿ ಬಾಕಿ ಆಗಿದ್ದಾರೆ.
ಅವರಿಗೆ ಮಾತಾಡ್ಬೋದಿತ್ತಲ್ಲ, ನಮ್ಮ ಅವರು ಇದ್ರಲ್ಲ.
ಹಾಂ, ಈಗ ಹೋಗುವಾಗ ನಿಲ್ಲಿಸುವ,
ಇರ್ತಾರ ಅವರು ಹೋಗಿ.
ಇದ್ರೆ ನಿಲ್ಲಿಸುವ ಅವರಿಗೆ.
ಒಂದು ನಿಲ್ಸ್ಬೋದಿತ್ತು ಅವ್ರ ಹತ್ರ.
ಅಲ್ಲ,
ಬೇಡ ಅಂತ ಹೇಳ್ಬೋದು, ಅವ್ರು ನೋಡ್ತಾರೆ ನಮ್ದು ವಿಡಿಯೋ.
ಹಾಂ, ಒಬ್ಬರು ವಿಶ್ ಮಾಡಿ ಹೋದರು ಹಿಂದ್ಗಡೆಯಿಂದ. ತನ್ನಣ್ಣ. ಹಾಂ ಹಾಂ ಅಂದ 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 ತೂಪಾರ. Thank you. ಹಾಂ ಹಾಂ thank you thank you thank you. Support ಮಲ್ಪಲೆ, comment ಮಲ್ಪಲೆ. ಪಜ್ಜಿನಾಡ್ಕ ಬರ್ಪಾರ, ಪಜ್ಜಿನಾಡ್ಕ ದೇವಸ್ಥಾನಕ್ಕೆ ತಿಕ್ಕ ಬಾಯ್.
ಯಾರು?
ನಮ್ಮ ಸಬ್ಸ್ಕ್ರೈಬರ್
ಹಾ.
ನೋಡ್ತಾರಂತೆ ಎಲ್ಲ ಲಾಗ್.
ಹಾ.
ಗಾಡಿ ಸ್ಲೋ ಮಾಡಿ ವಿಶ್ ಮಾಡಿ ಹೇಳಿ ಹೋದರು. ನೋಡಿ, ಇಲ್ಲಿ ಲೆಫ್ಟ್ ಹೋಗಬೇಕು, ಇಲ್ಲಿ ಲೆಫ್ಟ್ ಹೋಗಬೇಕು. ಕನ್ಯಾಡಿ ಹತ್ರ ಲೆಫ್ಟ್ ಒಂದು ಸಣ್ಣ ಬಸ್ ಸ್ಟ್ಯಾಂಡ್ ಉಂಟು. ಸದಾಶಿವೇಶ್ವರ ದೇವಸ್ಥಾನ, ಸಂಗಮ ಕ್ಷೇತ್ರ, ಪಜಿರಡ್ಕ ಫ್ಲೆಕ್ಸ್ ಹಾಕಿದ್ದಾರೆ ನೋಡಿ. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಅಂತ ಇಲ್ಲ, ಒಂದು ಎರಡು ಮೂರು ಕಿಲೋಮೀಟ್ರ್ ಇರ್ಬೋದು. ಹೋಗುವ. ಜಾತ್ರೆ ಹೊತ್ತು ವಿಶೇಷ ಸಾನ್ನಿಧ್ಯ ಇರ್ತದೆ ದೇವರಿಗೆ, ಯಾಕಂತೇಳಿ ದರ್ಶನ ಬಲಿ, ವಿವಿಧ ಸೇವೆಗಳೆಲ್ಲ ಇರ್ತದೆ. ಹಾಗಾಗಿ ಮತ್ತು ಸಂಗಮ ಕ್ಷೇತ್ರ ಅಂತೇಳಿದರೆ ಎರಡು ನದಿಗಳು ಸಂಗಮ ಆಗುವ ಕ್ಷೇತ್ರ, ತುಂಬ ಒಂದು ದೇವರ ಸಾನ್ನಿಧ್ಯ ಇರುವ ಕ್ಷೇತ್ರ.
ಹಾ.
ಹಾಗಾಗಿ ಹೋಗುವ. ಶಿವರಾತ್ರಿಗೆಲ್ಲ ವಿಶೇಷ ಅಲ್ಲಿ ಪೂಜೆ ಇರ್ತದೆ. ಈಗ
ಯಾವ್ದು ದೇವರಲ್ಲಿ?
ಸದಾಶಿವೇಶ್ವರ ಅದೇ ರೀತಿ ಈಗ ಪ್ರತಿಷ್ಠಾ ಮಹೋತ್ಸವ ಅಂತೆ, ಮತ್ತು ಜಾತ್ರೆ ಕೂಡ ಒಟ್ಟಿಗೆ.
ಈಶ್ವರ. ಹಾ.
ಪ್ರಶ್ ಪ್ರತಿಷ್ಠೆಯಾದ ದಿವಸ ಪ್ಲಸ್ ಜಾತ್ರೆ.
ಹಾ.
ಮೂರು ದಿವಸದಿಂದ ತುಂಬ ಕಾರ್ಯಕ್ರಮ, ಪರಿವಾರ ದೈವಗಳ ನೇಮ ಎಲ್ಲ ಆಗ್ತಾ ಉಂಟು. ಹಾಗೆ ನನಗೆ ಒಂದು ಹದಿನೈದು ದಿವಸ ಮುಂಚೆ ಇನ್ವಿಟೇಷನ್ ಬಂದಿದೆ. ಹಾಗೆ ನಾನು ನಮ್ಮ ಮೊಬೈಲ್ನ ದುರ್ಗದ ವಿಶ್ವನನ್ನು ಹೇಳುವಂತ ಇದ್ದೆ. ಅಂದರೆ ಹೇಳಿದರೆ ಅವ್ರದ್ದೆಲ್ಲ ತುಂಬ ಕಾಂಟ್ಯಾಕ್ಟ್ ಜನಗಳಿದ್ದಾರೆ ಇಲ್ಲಿ. ಆದರೂ ನಾವು ಮಧ್ಯಾಹ್ನ ಹೊರಡೋದಲ್ಲ, ಅವರಿಗೆ ಸ್ವಲ್ಪ ಕೆಲಸಗಳೆಲ್ಲ ಇರ್ತದೆ ಶಾಪಲ್ಲಿ. ಫುಲ್ ಕಡಿದಾದ ದಾರಿ ಇಲ್ಲಿ. ಸಂಗಮ ಕ್ಷೇತ್ರ ಪಜಿರಡ್ಕ ಸದಾಶಿವೇಶ್ವರ ದೇವಸ್ಥಾನಕ್ಕೆ ದಾರಿ. ಎಲ್ಲ ಕಡೆಯಲ್ಲೇ ಬೋರ್ಡ್ ಉಂಟು, ಹಾಗೆ ಕನ್ಫ್ಯೂಸ್ ಇಲ್ಲ. ಮುಂಚೆ ಎಲ್ಲ ಕಷ್ಟ ಇತ್ತು ಬರಲಿಕ್ಕೆ, ಯಾಕಂತ ಹೇಳಿದರೆ ರೋಡ್ ಸರಿ ಇರಲಿಲ್ಲ, ಮತ್ತು ಯಾವುದೇ ಮಾರ್ಗಸೂಚಿ ಫಲಕಗಳಿರಲಿಲ್ಲ. ಈಗ ಎಲ್ಲ ಫೆಸಿಲಿಟಿ ಉಂಟು, ಹಾಗಾಗಿ ಆರಾಮ್ಸೆ ಬರ್ಬೋದು. ಇದೊಂದು ಕಾಡಿನ ಒಳಗೆ ಬಂದಾಗೆ ಕಾಣ್ತದೆ. ಫುಲ್ಲು ಅಲ್ಲಿ ಫ್ಲ್ಯಾಗ್ಗಳು, ಫ್ಲೆಕ್ಸ್ಗಳೆಲ್ಲ ಉಂಟು, ಹಾಗಾಗಿ ಮಿಸ್ ಆಗೋದಿಲ್ಲ. ಹೇಗಾಗ್ತದೆ ಹಂಟರಲ್ಲಿ?
ಒಳ್ಳೇದಾಗ್ತದೆ.
ಹಾಂ,
ಒಳ್ಳೇದಾಗ್ತದೆ.
ಆರ್ ಒನ್ ಫೈವ್ ಒಳ್ಳೇದು, ಹಂಟರ್ ಒಳ್ಳೇದು?
ಆಗಿದೆ.
ಹಾಂ, ಆರ್ ಒನ್ ಫೈವ್ ಒಳ್ಳೇದ, ಹಂಟರ್ ಒಳ್ಳೇದ?
ಎರಡು ಒಳ್ಳೇದೆ.
ನಿನಗೆ ಖುಷಿ ಆಗೋದು ಯಾವುದು? ಇದು ಅದು
ಅದೇ.
ಆರ್ ಒನ್ ಫೈವ್. ಮತ್ತು ಅದೇ ತರಬೇಕಿತ್ತಲ್ಲ. ಒಂದು ಸಣ್ಣ ಬ್ರಿಡ್ಜ್, ಫುಲ್ ಅಡಿಕೆ ತೋಟ ಉಂಟು ಲೆಫ್ಟ್ ಸೈಡ್, ದೊಡ್ಡ ಅಪ್.
ಫಸ್ಟ್ ಗೇರಲ್ಲೇ ಬರಬೇಕು. ನಾನು ಮಾತ್ರ ಥರ್ಡಲ್ಲಿ ಇದ್ದೇನೆ.
ನಾನು ಥರ್ಡಲ್ಲೇ ಬಂದೆ.
ಹಾಂ ಹಾಂ ಇಲ್ಲಿ ನೋಡಿ ಪುನಃ ಒಂದು ಡೈವರ್ಷನ್, ಸದಾಶಿವೇಶ್ವರ ಪಜಿರಡ್ಕ ರೈಟ್, ಪಜಿರಡ್ಕಕ್ಕೆ ದಾರಿ. ಅದು ನಿಡ್ಗಲ್ಲಿಂದ ಬರೋ ರೋಡ ಅಂತ. ಅಲ್ಲಿ ಒಂದು ಇದಾಯ್ತಲ್ಲ ರೋಡು ನೋಡಿ, ಇದು ಫುಲ್ ಕಾಂಕ್ರೀಟ್ ರೋಡು. ದೇವಸ್ಥಾನ ಹತ್ತಿರ ಬಂದೀವಿ. ಜಾತ್ರೆಗೆ ಸಂತೆ ಎಲ್ಲ ಬಂದಿರ್ಬೋದು ಅಂತೇಳಿ.
ಹ್ಮ್ ಇಂಡಿಕೇಟರ್ ಆಫ್.
ಪರ್ಚೇಸ್ ಉಂಟಾ?
ಇಲ್ಲ ಇಲ್ಲ.
ಸಂತೆ ತಗೊಳ್ಳಿಕ್ಕೆ ಇಲ್ವಾ?
ಎಂತದೂ ಇಲ್ಲ.
ಯೂಟ್ಯೂಬ್ ಲೈವ್ ಉಂಟಾ ಅಂತ.
ದಯವಿಟ್ಟು ಎಲ್ಲರೂ ಗಮನಿಸಿ, ಮಹಿಳೆಯರು ಬೇರೆ ಸಾಲು ಮಾಡಿ, ಮಾನ್ಯರು ಬೇರೆ ಸಾಲು ಮಾಡಿ, ಎಲ್ಲರೂ ಚರಂಗಲ್ಲಿರಬೇಕಾಗಿ ನಾವು ನಿಮ್ಮಲ್ಲಿ
ಇದೆಂತ ಸಾಲು? ಊಟಕ್ಕ? ದರ್ಶನ ಬಲಿ, ದರ್ಶನ ಬಲಿಯಲ್ಲಿ ಪ್ರಸಾದ ತಗೊಳ್ಳೋಣ.
ಧಾರ್ಮಿಕ ಪದ್ಧತಿಯನ್ನು ಎಲ್ಲರೂ ಅನುಸರಿಸಬೇಕು.
ದೇವರ ದರ್ಶನ ಬಲಿ ಪ್ರಸಾದ ಆಗ್ತಾ ಉಂಟು. ದೇವರ ದರ್ಶನ ಬಲಿ ಪ್ರಸಾದ ಆಗ್ತಾ ಉಂಟು. ಕರೆಕ್ಟ್ ಟೈಮಿಗೆ ಬಂದಿದ್ದೇವೆ. ಮತ್ತು ಶರ್ಟ್ ತೆಗಿಬೇಕು ನಿನಗೆ, ಆದರೆ ಈಗ ತಗೊಳ್ಬೋದು. ಹಾಂ ಸರ್. ಹ್ಞೂ ಈಗ ದೇವಸ್ಥಾನದ ಅಧ್ಯಕ್ಷರಾದ ಕೃಷ್ಣಪ್ಪ ಗುಡಿಗಾರ ಅವರಿದ್ದಾರೆ. ಒಳಗಡೆ ನಮಗೆ ವಿಡಿಯೋ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟರು ಅವರು. ಆ್ಯಕ್ಚುಲಿ ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಆದರೆ ನಾವು ಕೇಳಿದ್ರೆ ಸರಿ ಆಗೋದಿಲ್ಲ. ಕೆಲವು ದೇವಸ್ಥಾನದಲ್ಲಿ ಅದರದ್ದೇ ಆದ ಒಂದು ಪ್ರಾಮುಖ್ಯತೆ ಇರ್ತದೆ, ಪಾವಿತ್ರ್ಯತೆ ಇರ್ತದೆ. ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ಈಗ ಒಳಗಡೆ ಹೋಗ್ತಾ ಇದ್ದೇವೆ. ನೋಡಿ, ನಂದಾದೀಪ ದೇವಸ್ಥಾನ, ದೇವರು, ಶಿವೇಶ್ವರ ದೇವರು, ಈಶ್ವರ ಸಂಗಮ ಕ್ಷೇತ್ರ ದೇವರು, ಗಣಪತಿ ದೇವರನ್ನು ನೋಡಿ, ಮಹಾಗಣಪತಿ ಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೆ ದುರ್ಗಾ ಪರಮೇಶ್ವರಿ ದೇವರು, ಸುಬ್ರಹ್ಮಣ್ಯ ದೇವರು.
ಹೇಗುಂಟು ದೇವರು?
ಚೆನ್ನಾಗಿದೆ.
ಹ್ಞೂ ಇಲ್ಲಿ ದರ್ಶನ ಮಾಡೋದು ಫಸ್ಟ್ ಟೈಮ್ ಅಂತಲ್ಲ, ಬಂದಿದ್ದೇವೆ ನಾವು, ಆದರೆ ಬಂದಿತ್ತು ಒಂದು ದಿವಸ ಒಮ್ಮೆ. ಒಳ್ಳೆಯದುಂಟು ದೇವರು, ತುಂಬ ಜನ ಇದ್ದಾರೆ. ದರ್ಶನದ್ದು ಪ್ರಸಾದ ತಗೊಳ್ಳುವಲ್ಲ, ಹೋಗುವ.
ಒಂದು ಶ್ರೀ ಸ್ವಾಮಿಯ ಪ್ರಸಾದ ಸ್ವೀಕಾರ ಮಾಡಬೇಕು. ಸೇವೆ ಮಾಡುವಂತಹ ಭಕ್ತಾದಿಗಳಿಗೆ ದೇವಸ್ಥಾನದ ಎದುರುಗಡೆ ಎಡಬದಿ ದಯವಿಟ್ಟು ಬಾಕಿಲ್ಲದ ಯಾರು ಬೇಕಾದರೂ ನಮ್ಮೊಂದಿಗೆ ಸಹಕರಿಸಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸುತ್ತೇನೆ.
ಆಯಿತು, ದರ್ಶನ ಬಲಿ ಮುಗೀತು.
ಮಧ್ಯಾಹ್ನದ ಮಹಾಪೂಜೆಯ ನಂತರ ಶ್ರೀ ಸ್ವಾಮಿಯ ಅನ್ನ ದಾಸೋಹ ನಡೆಯಲಿದೆ.
ನಾಗ ಸಾನ್ನಿಧ್ಯ
ಪಾತ್ರನಾಗಬೇಕು.
ಏನೋ ಹೋಮ ಎಲ್ಲ ಆಗಿದೆ ಬೆಳಿಗ್ಗೆ,
ಶ್ರೀ ಸ್ವಾಮಿಯ
ಹೆಚ್ಚಿನ ಅಂಶ ಆಶ್ಲೇಷ ಬಲಿ ಇರ್ಬೋದು.
ಅವರವರ ಇಷ್ಟಾರ್ಥವನ್ನು ನೆರವೇರಿಸಿದ ದೈವ ಇದು. ಈ ಸಾನ್ನಿಧ್ಯದಲ್ಲಿ ಸ್ನಾನ ಮಾಡಿಬಿಟ್ಟು ಸಕಲ ರೋಗಗಳು ಕೂಡ ನಿವಾರಣೆ ಆಗ್ತದೆ. ಎಷ್ಟೋ ವ್ಯಕ್ತಿಗಳಿಗೆ ಸಂತತಿ ಇಲ್ಲದವರಿಗೆ ವಿವಾಹದ ಸಂಬಂಧದ ಇದು, ಭೂಮಿಯ ಇದು ಇರ್ಬೋದು, ಕುಟುಂಬದ ಯಾವುದೇ ಇದ್ದಿರ್ಬೋದು, ಅವರ ನಂಬಿಕೆ ಇಷ್ಟರವರೆಗೆ ಇಲ್ಲಿ ಸುಳ್ಳಾಗಲಿಲ್ಲ. ನಾನೇನೇ ಅಂತ ಹೇಳೋದು ಅಂತ ಹೇಳಿದರೆ, ಯಾವುದೇ ಒಂದು ಕ್ಷೇತ್ರ ಅಭಿವೃದ್ಧಿ ಆಗಬೇಕಿದ್ರೆ ಬರೇ ಗ್ರಾಮೀಣ ಭಕ್ತಾದಿಗಳಲ್ಲ, ಎಲ್ಲ ಭಾಗದಿಂದ ಬಂದು ಸಹಕರಿಸಿದಾಗ ಆ ಸಾನ್ನಿಧ್ಯ ಬೆಳಗಲಿಕ್ಕೆ ಸಾಧ್ಯ ಉಂಟು. ಇನ್ನು ಮುಂದಕ್ಕೆ ಕರ್ನಾಟಕ ರಾಜ್ಯ ಅಲ್ಲ, ಹೊರಗಿನ ದೆಹಲಿಯವರೆಗಿನ ಎಲ್ಲ ಭಕ್ತಾದಿಗಳು ಈ ಸದಾಶಿವನ ಸಾನ್ನಿಧ್ಯಕ್ಕೆ ಬಂದು ಇಲ್ಲಿಯ ಆ ಸದಾಶಿವ ದೇವರ ಅನುಗ್ರಹ ಪಡೆದು ಇದರ ಶಕ್ತಿ ಏನು ಅನ್ನೋದರ ಅನುಭವವನ್ನು ಪಡಿಬೇಕು ಅನ್ನುವಂಥದ್ದನ್ನು ನಾನು ಈ ಮೂಲಕ ಈ ಮೂರನೇ ದಿವಸದ ಇಲ್ಲಿಯ ಸದಾಶಿವ ದೇವರ ಕಾರ್ಯಕ್ರಮದ ದಿವಸ ಭಕ್ತಾದಿಗಳ ಸಮ್ಮುಖದಲ್ಲಿ ನನ್ನ ಅನುಭವವನ್ನು ತಿಳಿಸಿ ತಿಳಿಸಿರ್ತೇನೆ.
ನ- ನದಿ ತೀರದ ದೇವಸ್ಥಾನಗಳು ಯಾವತ್ತು ಫುಲ್ಲು ಕಾರ್ಣಿಕವಾಗಿರ್ತದೆ.
ಕಾ ಹೌದು,
ಅದರಲ್ಲಿ ಇದು ಸಂಗಮ ಕ್ಷೇತ್ರ ಅಂತ ಹೇಳಿದ್ರೆ ವಿಶೇಷ.
ಹೌದು,
ಸಂಗಮ ಕ್ಷೇತ್ರ ಅಂದರೆ ಕೇಳಿ, ಉಪ್ಪಿನಂಗಡಿಯಲ್ಲಿಯೂ ಕೂಡ ನದಿ ಸಂಗಮ
ಹೌದು,
ಅದು ಕುಮಾರಧಾರೆ ಮತ್ತೆ ಇದು.
ಉಂಟು. ಅಲ್ಲಿ ಸಂಗಮ ಆದ ಹಾಗೆ ಇಲ್ಲಿಯೂ ಹಾಗೆ ಗತಿಸಿ ಹೋದವರ ಕಾರ್ಯಕ್ರಮಗಳು ಈ ಜಾಗದಲ್ಲಿ ನಡೀತದೆ.
ಇಲ್ಲಿ ಆಗ್ತದೆ. ನಡೀತದೆ.
ಮೋಕ್ಷದ ಇದು
ಹೌದು, ಗೊತ್ತಾಯ್ತು. ಬ್ರಹ್ಮಚಾರಿ ಅವರೆಲ್ಲ ಇದ್ದಿದ್ದು ಹೋದ್ರೆ ಎಲ್ಲರಿಗೆ
ಎಲ್ಲ
ಎಲ್ಲ
ಮೋಕ್ಷ.
ಪ್ರತಿಯೊಂದು ಈ ಮೀನಿನ ಜಾಗಗಳು ನಿಮ್ಮ ಉಪ್ಪಿನಂಗಡಿಯಲ್ಲಿಯೂ ಕಾಣ್ತದೆ, ಇಲ್ಲಿ ಕಾಣ್ತದೆ, ಶಿಶಿಲದಲ್ಲಿ ಬಹಳಷ್ಟು
ಹಾಂ, ಶಿಶಿಲದಲ್ಲಿ ಹೌದು
ಅದೇ
ಇದೆ,
ಹೌದು,
ರೀತಿ ಶೃಂಗೇರಿಯಲ್ಲಿ ಸಹ ಉಂಟು.
ಶೃಂಗೇರಿಯಲ್ಲಿ ಇದೆ.
ಶೃಂಗೇರಿಯಲ್ಲಿ ಹೌದು
ಇಂಥ ಸಾನ್ನಿಧ್ಯಗಳಲ್ಲಿ ಏನಂತ ಹೇಳಿದ್ರೆ, ಈ ಎಲ್ಲಿ ಪುಣ್ಯದ ಸಂಚಯನ ಆಗ್ತದೆ ಅಲ್ಲಿ ಇಂತಹ ಮುಗ್ಧ ಪ್ರಾಣಿಗಳು, ಪಕ್ಷಿಗಳು ಇದೆಲ್ಲ.
ಹೌದು,
ಯಾಕಂದರೆ ಒಂದು ಇದು ಈಗ ನಿಮಗೆ ಮರಗಳು ಕಡಿಮೆ ಕಾಣಬಹುದು, ಒಂದು ಕಾಲದಲ್ಲಿ ಇಲ್ಲಿ ಕಾಡಿನ ಮಯವಾಗಿ ತುಂಬಿದಂಥ ಜಾಗ ಇಲ್ಲಿಗೆ ಬರಬೇಕಾದ್ರೆ ಭಯ ಕಾಣ್ತಾ ಇತ್ತು ಜನಗಳಿಗೆ.
ಹೌದು, ಕಾಡಿನ ಹೌದು.
ಹೇಳಿ ನೀವು.
ಮೂವತ್ತು ವರ್ಷದ ಈಚೆಯಿಂದ ಇಲ್ಲಿ ಮತ್ತೊಂದು ವಿಶೇಷ, ಇಲ್ಲಿ ಮೀನುಗಳ ಸಂಖ್ಯೆ ಆಗ ಇರಲಿಲ್ಲ. ಒಂದನೇ ಇದರಲ್ಲಿ ಬ್ರಹ್ಮಕಲಶೋತ್ಸವ ನಂತರ ಇಲ್ಲಿ ಅದಕ್ಕೆ ಪ್ರಸಾದವನ್ನು ನಮ್ಮ ಇದು ನೈವೇದ್ಯವನ್ನು ನದಿಗೆ ಮೀನುಗಳಿಗೆ ಸ್ವಲ್ಪ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆವು,
ಹೌದು, ಹಾಕುವಂತ
ಪ್ರಾರಂಭ ಮಾಡಿದ್ದು.
ಪ್ರಾರಂಭ ಮಾಡಿದ್ದು.
ಹೌದು.
ಆಮೇಲೆ ಎರಡನೇ ಬ್ರಹ್ಮಕಲಶ ಆಗುವಾಗ ಕಳೆದ ಎಷ್ಟೋ ಇದರಲ್ಲಿ ಆಗ ತುಂಬ ಮೀನಿತ್ತು.
ಅದೇ ಅದೇ.
ಈಗ ಮೊನ್ನೆ ಬ್ರಹ್ಮಕಲಶ ಆಗುವಾಗ ಸಹ ಒಳ್ಳೆ ಈಗ ಡೈಲಿ.